ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾನು ನನಗಾದಂತಹ ಮೆಡಿಕಲ್ ಸೈನ್ಸನ್ನ ಅನುಭವವನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋನ ತಪ್ಪದೇ ಎಂಡ್ವರೆಗೂ ನೋಡಿ, ಖಂಡಿತವಾಗಿಯೂ ನಿಮಗೆ ಮೆಡಿಕಲ್ ಸೈನ್ಸ್ ಬಗ್ಗೆ ಜ್ಞಾನೋದಯ ಆಗುತ್ತೆ. ಈ ಹಿಂದೆ ಎರಡು ಮೂರು ತಿಂಗಳ ಹಿಂದೆ ನಮ್ಮೂರಲ್ಲೇ ಒಂದು ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ಕಾರ್ಡಿಯಾಲಜಿಸ್ಟ್ ಡಾಕ್ಟ್ರು, ಆ ಎಮ್ಮನ ಏಜ್ ಬಂದ್ಬಿಟ್ಟು ನಲವತ್ತ್ನಾಲ್ಕು ನಲವತ್ತೈದು ಇರ್ಬೋದೇನೋ. ಅವಳಿಗೆ ನನ್ನ ಸಮಸ್ಯೆಗಳನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳಿದೆ. ಮತ್ತು ಅವಳಿಗೆ ರಿಕ್ವೆಸ್ಟ್ ಏನು ಮಾಡಿದೆ, ತಾಯಿ ನೋಡು, ಈ ಥರ ನರ್ಸನ್ನು ಅಥವಾ ಚೆಕ್ ಮಾಡಿ ನೋಡು, ಏನು ಗೊತ್ತಾಗುತ್ತೆ ಏನು ಸಮಸ್ಯೆ ಇದೆ ಅಂತ ಹೇಳಿದೆ. ನಿಜಕ್ಕೂ ಆ ಡಾಕ್ಟ್ರಿಂದ ಬಂದಂತಹ ರಿಪ್ಲೈ ಕೇಳಿದ್ರೆ ನನಗೆ ಫುಲ್ ಶಾಕ್ ಆಗೋಯ್ತು. ಆ ಅಮ್ಮ ಹೇಳಿದ್ಲು, ನಾವೇನು ಚರಕ ಮಹರ್ಷಿಗಳ ಅಥವಾ ಪತಂಜಲಿ ಮಹರ್ಷಿಗಳ, ಸುಮ್ಮನೆ ನಾಡಿ ಹಿಡಿದ ತಕ್ಷಣವೇ ಎಲ್ಲ ಬಾಡಿಯಲ್ಲಿ ಏನು ಆಗ್ತಾಯಿದೆ ಅಂತ ಹೇಳೋಕ್ಕೆ ಅಂತ ಆ ಅಮ್ಮ ವಾದಿಸಿ ನನಗೆ ಚೆಕ್ ಮಾಡ್ದೇನೆ, ಬರೀ ನನ್ನ ಕಾಯಿಲೆ ಏನು ಅಂತ ಕೇಳಿನೇ ಚೆಕ್ ಮಾಡ್ದೇನೆ ದೊಡ್ಡದಾಗಿ ಲೀಸ್ಟ್ ಬರೆದ್ರು. ಏನೆಲ್ಲ ಲೀಸ್ಟ್ ಬರೆದು ಅಂದರೆ ಇ ಸಿ ಜಿ, ಮತ್ತು two D echo, M R I scanning, C T scanning, X-ray, ದೊಡ್ಡದಾಗಿ ಲಿಸ್ಟ್ ಬರೆದ್ರು. ಆವಾಗ ನನಗೆ ಆ ಡಾಕ್ಟ್ರ್ ಬಿಹೇವಿಯರ್ ನೋಡಿ ತುಂಬ ಶಾಕ್ ಆಗೋಯಿತು. ನನ್ನ ಬಾಲ್ಯದ ಕೆಲವೊಬ್ಬರು ಡಾಕ್ಟ್ರು ನನಗೆ ತುಂಬ ನೆನಪಾದರು. ಈ ಹಿಂದೆ ಅಂದರೆ ಸಮ್ವೇರ್ ಅರೌಂಡ್ ಒಂದು ಥರ್ಟಿ ಟ್ವೆಂಟಿ ಥರ್ಟಿ ಇಯರ್ಸ್ ಬ್ಯಾಕಲ್ಲಿ ನಮಗೇನಾದರೂ ಕಾಯಿಲೆ ಇದೆ ಅಂತ ನಾವು ಡಾಕ್ಟ್ರ್ ಹತ್ರ ಹೋದರೆ ಡಾಕ್ಟ್ರು ಏನು ಮಾಡೋರು, ಮೊದಲು ನಾಡಿ ಹಿಡಿದು ಪರೀಕ್ಷೆ ಮಾಡೋರು, ಹೊಟ್ಟೆ ಒತ್ತಿ ನೋಡೋರು, ಕಣ್ಣನ್ನು ಕೆಳಗೆ ಅದುಮಿ ನೋಡೋರು, ಎದೆಗೆ ಸ್ಟೆಥಸ್ಕೋಪ್ ಇಟ್ಟು ಚೆಕ್ ಮಾಡೋರು, ಬೆನ್ನಲ್ಲಿಯೂ ಕೂಡ ಚೆಕ್ ಮಾಡೋರು. ಅದಾದ ನಂತರ ಕೇಳೋರು, ಊಟ ಏನು ತಿಂದ್ಯಪ್ಪ, ನಿನ್ನೆ ಏನು ಊಟ ಮಾಡ್ದಿ, ಮೋಷನ್ ಯಾವ ಥರ ಆಯಿತು, ಈ ಥರವಾದಂತಹ ಅವರು ಓರಲ್ ಟೆಸ್ಟಿಂದನೇ ಏನು ಕಾಯಿಲೆ ಇದೆ ಅಂತ ಐಡೆಂಟಿಫೈ ಮಾಡ್ತಾಯಿದ್ರು. ಆದರೆ ಇವಾಗ ಯಾವ ಥರ ಪರಿಸ್ಥಿತಿ ಬಂದಿದೆ ಅಂದರೆ, ನೀವು ಡಾಕ್ಟ್ರ್ ಹತ್ರ ಸುಮ್ಮನೆ ಕಾಯಿಲೆ ಅಂತ ಹೇಳಿದ್ರೆ ಸಾಕು, ಅದರ ತಕ್ಕಂತೆ ದೊಡ್ಡದಾಗಿ ಲಿಸ್ಟ್ ಬರ್ದು ಕೊಟ್ಬಿಡ್ತಾರೆ ಹಿಂದೆ. ಯಾವುದು ಸ್ಕ್ಯಾನ್, ಆ ಸ್ಕ್ಯಾನ್, ಈ ಸ್ಕ್ಯಾನ್ ಅಂತ ದೊಡ್ಡದಾಗಿ ಒಂದು ಲಿಸ್ಟೇ ಬರ್ದು ಕೊಡ್ತಾರೆ. ಇವರು ನಿಜಕ್ಕೂ ಒಬ್ಬರು ಒಳ್ಳೆ ಡಾಕ್ಟ್ರೇ ಆಗಿದ್ದರೆ ರೋಗಿಗೆ ಯಾವ ಥರ ಕಾಯಿಲೆ ಬಂದಿದೆ ಅಂತ ಅವರೊಂದು ಓರಲ್ ಟೆಸ್ಟಿಂದನೇ ಕಂಡುಹಿಡಿತಾಯಿದ್ರು. ಆದರೆ ಇವಾಗ ಹಾಗಲ್ಲ, ನೀವು ಸಮಸ್ಯೆ ಹೇಳಿದ್ರೆ ಅದರ ಹತ್ತರಷ್ಟು ಸ್ಕ್ಯಾನಿಂಗ್ ಬರ್ದು ಕೊಡ್ತಾರೆ. ಸೊ ನಾನು ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ಅವಾಗಿರುವಂಥ ಮೆಡಿಕಲ್ಗೆ ಸೈನ್ಸಿಗೂ ಇವಾಗಿರೋ ಮೆಡಿಕಲ್ ಸೈನ್ಸಿಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಈಗಿನ ಡಾಕ್ಟ್ರುಗಳೆಲ್ಲ ಹೇಗೆ ಅಂದರೆ ಕಮಿಷನ್ ಬೇಸ್ಡ್ ಮೇಲೆ ನಡೀತದೆ. ಆ ಸ್ಕ್ಯಾನಿಂಗ್ ಹತ್ರ ಹೋದರೆ ಇಷ್ಟು ಕಮಿಷನ್, ಈ ಸ್ಕ್ಯಾನಿಂಗ್ ಹತ್ರ ಹೋದರೆ ಇಷ್ಟು ಕಮಿಷನ್. ಅವ್ರು ಚೆಕ್ ನಾಡಿ ಅಥವಾ ರೋಗಿನ ಹಿಡಿದು ಚೆಕ್ ಮಾಡೋಕ್ಕೆ ಪ್ರಯತ್ನನೇ ಪಡಲ್ಲ. ಯಾಕೆ ಹೇಳಿದ್ರೆ ಅವರಿಗೆ ಬರುವಂಥ ಕಮಿಷನ್ ಕೂಡ ನಿಂತು ಹೋಗ್ಬಿಡುತ್ತೆ. ಈ ಥರದಂತಹ ಮೆಡಿಕಲ್ ಸ್ಕ್ಯಾಮ್ಗಳೇ ಇವಾಗ ಮಾರ್ಕೆಟಲ್ಲಿ ಜಾಸ್ತಿ ಆಗಿದೆ.
ಅದಲ್ಲದೆ ಕೆಲವೊಂದು ಇನ್ಸ್ಟ್ರೂಮೆಂಟ್ಗಳು ಬಂದಿದೆ. ಏನು ಬಿ ಪಿ ಚೆಕ್ ಮಾಡುವಂಥ ಮಷೀನು, ಶುಗರ್ ಚೆಕ್ ಮಾಡುವಂಥ ಮಷೀನು. ಈ ಹಿಂದೆ ಯಾವ ಥರ ಜಮಾನ ಇತ್ತಂದರೆ ಬಿ ಪಿ ಜಾಸ್ತಿ ಆಗಿದೆಯೋ ಇಲ್ಲೋ ಅಂತ ಅವರು ತಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮುಖಾಂತರ ತಾವೇ ಹೇಳ್ಕೊಳ್ ನೋಡ್ಕೊಳ್ತಾಯಿದ್ರು. ಅದು ತಕ್ಕಂತೆ ಹೋಮ್ ರೆಮಿಡಿ ಕೂಡ ಮಾಡ್ಕೊಳ್ತಾಯಿದ್ರು. ಇವಾಗ ಈ B P machine, sugar machine ಎಲ್ಲ ಬಂದು ಬಂದು ಪಲ್ಸ್ ಮಷೀನ್ ಬೇರೆ, ಅವೆಲ್ಲ ಬಂದು ಯಾವ ಥರ ಆಗಿದೆ ಅಂದರೆ ಮನುಷ್ಯರ ಮನಸ್ಸು ತುಂಬ ಒಂದು ಸೈಕಿಕ್ ಮೂಡಲ್ಲಿದೆ. ಯಾವ ಥರ ಅಂದರೆ ಅವ್ರದ್ದು ಕಂಪ್ಲೀಟ್ ಮೈಂಡು ಆ ಒಂದು ಇನ್ಸ್ಟ್ರೂಮೆಂಟ್ ಮೇಲೆ ತಿರುವಾಗಿದೆ. ಈ ಹಿಂದೆ ಆಗಲ್ಲ, ಬಿ ಪಿ ಚೆಕ್ ಮಾಡಬೇಕಂದ್ರೆ ಕೇವಲ ಡಾಕ್ಟ್ರ್ ಹತ್ರನೇ ಹೋಗಬೇಕಿತ್ತು. ಯಾಕೆಂದರೆ ಅವಾಗೆಲ್ಲ ಮ್ಯಾನುವಲ್ ಚೆಕ್ ಇತ್ತು. ಡಾಕ್ಟ್ರು ಚೆಕ್ ಮಾಡಿದಾಗಲೇ ಬಿ ಪಿ ಚೆಕ್ಕು. ಇಲ್ಲ ಅಂದರೆ ಏನು ಮಾಡ್ತಾಯಿದ್ರು, ಇವರಿಗೆ ಆಗುವಂತಹ ಶರೀರದಲ್ಲಿ ಬದಲಾವಣೆನ ಇವರೇ ಕಂಡುಕೊಂಡು ಅದು ತಕ್ಕಂತಹ ರೆಮಿಡೀಸನ್ನು ಇವ್ರ ಮನೇಲೇ ಮಾಡ್ಕೊಳ್ತಾಯಿದ್ರು. ಸೊ ಇವಾಗ ಅಪ್ಗ್ರೇಡ್ ಆದಂಗೆ ಆದಂಗೆಲ್ಲ ಏನಾಗ್ತಾಯಿದೆ ಅಂತಂದರೆ ಮೆಡಿಕಲ್ ಸೈನ್ಸಲ್ಲಿ ಸ್ಕ್ಯಾಮ್ ಜಾಸ್ತಿ ಆಗ್ತಾಯಿದೆ, ಪ್ಲಸ್ ಜನಗಳಿಗೆ ಮನೋಬಲ ಕೂಡ ಕುಗ್ತಾ ಇದೆ. ಜನರನ್ನು ಹೆದರಿಸಿ ಬೆದರಿಸಿ ಆ ಸ್ಕ್ಯಾನ್ ಈ ಸ್ಕ್ಯಾನ್ ಅಂತ ಇರೋ ಜಡ್ಡುಗಳಲ್ಲಿ ಆ ಸ್ಕ್ಯಾನ್ ಮುಖಾಂತರನೇ ನೂರೆಂಟು ಜಗ್ ಜಡ್ಡುಗಳನ್ನು ತುಂಬಿಡ್ತಾರೆ. ಸೊ ಹೀಗಾಗಿ ನೀವು ಯಾವುದೇ ಒಬ್ಬ ವೈದ್ಯನನ್ನು ಪರ್ಫೆಕ್ಟ್ ವೈದ್ಯ ಅಂತ ಗುರುತಿಸ್ಬೇಕಾದಾಗ ಮೊದಲು ಅವನೇನು ಮಾಡ್ತಾನೆ, ವೈದ್ಯ ಎಲ್ಲ ಥರದಂತಹ ಟೆಸ್ಟ್ ಮಾಡ್ತಾನೆ. ತನ್ನ ಒಂದು ಓರಲ್ ಟೆಸ್ಟೇ, ಆ ಓರಲ್ ಟೆಸ್ಟಿಂದ ತನಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರೆಗಳನ್ನು ಕೊಟ್ಟು ರೋಗಿಯನ್ನು ಗುಣಪಡಿಸಲಿಕ್ಕೆ ಪ್ರಯತ್ನ ಪಡ್ತಾನೆ. ಯಾವಾಗ ತನ್ನ ಓರಲ್ ಟೆಸ್ಟಿಗೂ ಈ ಒಂದು ಮಾತು ಕೊಟ್ಟಂಥ ಮಾತ್ರೆಗೂ ಈ ಕಾಯಿಲೆ ವಾಸಿ ಆಗ್ತಾ ಇದ್ದಾಗ ಅವನೇನು ಮಾಡಬೇಕು, ಈ ಥರ ಸ್ಕ್ಯಾನಿಂಗು ಆ ಥರ ಸ್ಕ್ಯಾನಿಂಗ್ ಅಂತ ರಿಪೋರ್ಟ್ ಕೊಡಬೇಕು. ಸೊ ಅದೇ ನಿಜವಾದಂತಹ ಒಬ್ಬ ವೈದ್ಯನ ಲಕ್ಷಣ. ನೀವು ಯಾವುದಾದ್ರೂ ವೈದ್ಯರ ಹತ್ರ ಹೋಗ್ತಾ ಇದ್ದರೆ ಮೊದಲು ಆ ವೈದ್ಯ ಯಾವ ಥರ ಟೆಸ್ಟ್ ಮಾಡ್ತದಾನಂತ ನೋಡ್ಕೊಳ್ಳಿ. ಯಾಕೆಂದರೆ ಅವರು ಟೆಸ್ಟಿಂಗಲ್ಲಿ ನಿಪುಣರಿದ್ದರು, ನಿಮ್ಮ ಓರಲ್ ಟೆಸ್ಟಿಂಗಲ್ಲಿ ನಿಪುಣರಿದ್ದರು ಅಂತಂದರೆ ಅವ್ರಿಗೆ ಈ ಥರ ಸ್ಕ್ಯಾನಿಂಗ್ ಮಷೀನ್ಸ್ ಆಗಲಿ ಸ್ಕ್ಯಾನರ್ ಆಗಲಿ ಅದು ಯಾವುದೂ ಬೇಕೇ ಆಗಲ್ಲ. ಸೊ ನಾನು ಹೇಳೋದಿಷ್ಟೇ, ನೀವು ಯಾವುದೇ ಆಸ್ಪತ್ರೆಗೆ ಹೋದ್ರೂ ಯಾವುದೇ ವೈದ್ಯನ ಹತ್ರ ಹೋದ್ರೂ ಕೂಡ ಸ್ವಲ್ಪ ಹುಷಾರಂದಿರಿ ಮತ್ತು ಜಾಗೃತವಾಗಿ ನಿಮ್ಮ ಟೆಸ್ಟ್ ಮಾಡಿಸ್ಕೊಳ್ಳಿ. ಇಷ್ಟು ಹೇಳ್ತಾ ಇವತ್ತಿನ ಕಿರು ಸಂಚಿಕೆಗೆ ಅಲ್ಪ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.